ಅಯೋಧ್ಯೆ ಇದು ಪ್ರಾರಂಭ. ನಾನು ಹೇಳಿದ್ರಿಂದ ಕೆಲವೊಬ್ಬರಿಗೆ ಪಾಪ ನಿಮಗೆ ಗೊತ್ತಿದೆ, ಪಾಪ ಎಲ್ಲೆಲ್ಲ ಹೊರದೋಗಿದೆ. ಅಯೋಧ್ಯೆ ಪ್ರಾರಂಭ, ಅಷ್ಟರ ನಂತರದಲ್ಲಿ ಕಾಶಿ ಇದೆ, ಮಥುರಾ ಇದೆ. ಈ ದೇಶದ ಮೂಲೆ ಮೂಲೆಗಳಲ್ಲಿ ಎಲ್ಲೆಲ್ಲಿ ಅಪಮಾನ ಆಗಿದೆಯೋ ಆ ಎಲ್ಲ ಅಪಮಾನದ ಕಲ್ಲುಗಳು ಕಾಯ್ತಾ ಕೂತ್ಕೊಂಡಿದ್ದಾವೆ, ನಮಗೆ ಮುಕ್ತಿ ಬೇಕು, ನಮಗೆ ಮುಕ್ತಿ ಬೇಕು ಅಂತ. ಎಲ್ಲಿ ತನಕ ಅದು ಆಗೋದಿಲ್ಲ ಅಲ್ಲಿ ತನಕ ಹಿಂದೂ ಸಮಾಜ ಇನ್ನು ವಿರಮ ವಿರಮಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದ್ರೆ ರಣಭೈರವ ಎದ್ದಾಗಿದೆ. ಈ ಹಿಂದೂ ಸಮಾಜ ಇದು ರಣಭೈರವನ ಅವತಾರ. ಒಮ್ಮೆ ಎದ್ರೆ ರಣಭೈರವ, ಮಲಗಿದ್ರೆ ಕುಂಭಕರ್ಣ. ಇವತ್ತು ಎದ್ದಾಗಿದೆ. ಆ ಜಾತಿ ಗೀತಿ ಆ ಸಣ್ಣ ಗೆರೆಗಳನ್ನೆಲ್ಲ ಬಿಟ್ಟು ದೊಡ್ಡದಾಗಿ ಯೋಚನೆ ಮಾಡ್ಲಿಕ್ಕೆ ಶುರು ಮಾಡಿದೆ. ತನ್ನ ಮೂಲ ಸ್ವಭಾವದ ಜೊತೆಗೆ ಹಿಂದೂ ಸಮಾಜ ಎದ್ದೆತ್ಕೊಂಡಿದೆ ಇವತ್ತು. ಅದರ ಜೊತೆಗೆ ಮಹಾಸಂಗ್ರಾಮ ಬರ್ತಾ ಇದೆ, ಮಹಾಸಂಘರ್ಷ. ಅಮಿತ್ ಶಾ ಅವರು ಪ್ರಮುಖರನ್ನ ಸೇರಿಸ್ಕೊಂಡು ಒಂದು ಮಾತನ್ನ ಹೇಳಿದ್ರು, ಈ ಬಾರಿಯ ಗೆಲುವು ಹೇಗಿರ್ಬೇಕು ಅಂತಂದ್ರೆ ಮುಂದಿನ ದಿನದಲ್ಲಿಯೂ ಕೂಡ ಈ ದಾಖಲೆಯನ್ನು ಅಳಿಸ್ಲಿಕ್ಕೆ ನಮ್ಮ ಹತ್ರ ಆಗ್ಬಾರ್ದು. ದೇಶಕ್ಕೋಸ್ಕರ ಗೆಲ್ಲಬೇಕು, ನಮ್ಗೆ ಆ ರೀತಿ ಗೆಲುವು ಬೇಕು. ನಮ್ಮ ವಿರೋಧಿಗಳು ಕೇವಲ ಸೋಲ್ಬಾರ್ದು, ಬದಲಾಗಿ ಮುಂದಿನ ದಿವಸದಲ್ಲಿ ತಮ್ಮ ಗುರುತನ್ನು ಮರೆತು ಬಿಡ್ಬೇಕು. ಅವರು ಗುರುತನ್ನು ಮರೆತು ಬಿಡಬೇಕು. ಹಳೆಯ ದಾಖಲೆಯನ್ನ ಅಳಿಸಿ ಹೊಸ ದಾಖಲೆಯನ್ನ ನಾವು ನಿರ್ಮಾಣ ಮಾಡಬೇಕು. ಬಂಧುಗಳೇ, ಇತ್ತೀಚೆಗೆ ಚರ್ಚೆ ನಡೆದಿದೆ ನನ್ನ ಬಗ್ಗೆ. ನಾನು ಹಾಗಂದೆ ಹೀಗಂದೆ. ನಮ್ಮಮ್ಮ ನನಗೆ ಬಾಟ್ಲಿ ಹಾಲು ಕುಡಿಸಿ ಬೆಳೆಸಿಲ್ಲ, ಎದೆ ಹಾಲು ಕುಡಿಸಿ ಬೆಳೆಸ್ಯಾರ. ಬಾಟ್ಲಿ ಹಾಲು ಕುಡಿದು ಬೆಳೆದವನಲ್ಲ ನಾನು. ನನ್ನ ಅಮ್ಮನ ಬಗ್ಗೆ, ನನ್ನ ರಕ್ತದ ಬಗ್ಗೆ ನನ್ನ ಗೌರವ ಇದೆ. ಇದರ ಬಗ್ಗೆ ಯಾವನೇ ಮಾತಾಡಿದ್ರು ಕೂಡ ಹುಷಾರು, ಈ ಜನ್ಮದಲ್ಲಿ ಸುಮ್ಮನಿರ್ಲಿಕ್ಕೆ ಆಗುದಿಲ್ಲ. ಹಿಂದೂ ಸಮಾಜದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ದೇವಸ್ಥಾನಗಳ ಬಗ್ಗೆ, ರಾಮನ ಬಗ್ಗೆ, ನಮ್ಮ ಹಿರಿಯರ ಬಗ್ಗೆ ಏನು ಅವಹೇಳನದ ಮಾತುಗಳು, ಏನು ಅವಹೇಳನದ ಮಾತುಗಳು, ಇದನ್ನು ಈ ಜನ್ಮದಲ್ಲಿ ಸಹಿಸಲಿಕ್ಕೆ ಸಾಧ್ಯ ಇಲ್ಲ. ಅವರು ಮೈಸೂರು ಗರಡಿಯಲ್ಲಿ ಬೆಳೆದಿದ್ದರೆ ನಾನು ಮೈಸೂರು ಗರಡಿಯಲ್ಲೇ ಬೆಳೆದು, ಅದೇ ಗರಡಿಗಳಲ್ಲೇ ನಾನು ಕುಸ್ತಿ ಆಡಿದ್ದೀನಿ, ನಮಗೂ ಗೊತ್ತಿದೆ.
ನಮ್ಮವರಿಗೆ ಏಕವಚನದಲ್ಲಿ ಮಾತಾಡಿದ್ರೆ ನಾವು ಹೇಗ್ರಿ ಮಾತಾಡಬೇಕು? ತಪ್ಪ ಅಥವಾ ಹಾಗೆ ಮಾಡಬಾರ್ದಿತ್ತು, ಹೀಗ್ ಮಾಡಬಾರ್ದಿತ್ತು. ಯುದ್ಧ ಭೂಮಿಯಲ್ಲಿ ಶಾಸ್ತ್ರೀಯ ಸಂಗೀತಕ್ಕೂ ಭರತನಾಟ್ಯಕ್ಕೂ ಅವಕಾಶ ಇಲ್ಲ. ಇಲ್ಲಿಯ ಭಾಷೆ ಬೇರೆ ಇರುತ್ತೆ, ಈ ಭಾಷೆಯ ಓಟ ಬೇರೆ ಇರುತ್ತೆ. ಯುದ್ಧ ಭೂಮಿಯಲ್ಲಿ ಹೇಗೆ ಮಾತಾಡಬೇಕು ಹಾಗೆ ಮಾತಾಡಬೇಕು. ಅಲ್ಲಿ ಹೋಗಿ ಭರತನಾಟ್ಯ ಮಾಡ್ತಾ ಕುತ್ಕೊಂಡ್ರೆ ನಾನು ಬದುಕಲಿಕ್ಕೆ ಆಗೋದಿಲ್ಲ. ಶಾಸ್ತ್ರೀಯ ಸಂಗೀತ ಹೇಳಿದ್ರೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ. ಬಂಧುಗಳೇ, ನನಗೆ ಓಟ್ ಕೊಟ್ಟಿರೋದು ನೀವು. ನೀವು ಕೊಟ್ಟಿರೋ ಓಟಿಗೆ ಸ್ವಾಭಿಮಾನದ ತೈಲವನ್ನು ಎರೆದು ನೀವು ಕೊಟ್ಟಿದ್ರಿ ಅಂತಾದ್ರೆ ನಾನು ಹೇಳಿದ್ದು ಸರಿ. ಅವತ್ತು ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಇದ್ರು. ಹೋರಾಟ ಶುರುವಾಯಿತು. ಪಾರ್ಲಿಮೆಂಟ್ಗೆ ಮುತ್ತಿಗೆ ಹಾಕುವ ಸಂದರ್ಭ, ಇಂದಿರಾ ಗಾಂಧಿ ಪ್ರಧಾನಮಂತ್ರಿ ಗೋಲಿಬಾರ್ ಮಾಡ್ಲಿಕ್ಕೆ ಆರ್ಡರ್ ಕೊಟ್ರು. ಗೋಲಿಬಾರ್ನಲ್ಲಿ ಸಂತರು ಸತ್ರು, ಆಕಳುಗಳು ಸತ್ವು, ಗೋವಧೆ ಆಯ್ತು. ನೂರಾರು ಸಂಖ್ಯೆಯಲ್ಲಿ ಸಂತರು ಸತ್ರು. ಅದೇ ರೀತಿಯಲ್ಲಿ ಆಕಳುಗಳು ಸತ್ರು. ಸತ್ತಿರ್ತಕ್ಕಂಥ ಸಂತರ ಹೆಣಗಳನ್ನ ಎತ್ತಿ ಸಾಗಿಸ್ತಾ ಇದ್ರು. ಗೋವುಗಳ ಸತ್ತ ಗೋವುಗಳನ್ನು ಸಾಗಿಸ್ತಾ ಇದ್ರು. ಅದರ ಮಧ್ಯದಲ್ಲಿ ಒಬ್ಬರು ಸನ್ಯಾಸಿ ಇದ್ರು, ಕರಪಾತ್ರಿ ಮಹಾರಾಜ್ ಅಂತ. ಕರಪಾತ್ರಿ ಮಹಾರಾಜ್ ಅಂದ್ರೆ ಕೈನಲ್ಲೇ ಅವ್ರದ್ದು ಊಟ ತಿಂಡಿ, ಅವರು ಪಾತ್ರೆಯನ್ನ ಬಳಸ್ತಿರ್ಲಿಲ್ಲ. ಅದಕ್ಕೋಸ್ಕರ ಅವರಿಗೆ ಕರಪಾತ್ರಿ ಮಹಾರಾಜ್ ಅಂತ ಕರೀತಾ ಇದ್ರು. ಕಾಶಿಯಲ್ಲಿ ಇವತ್ತು ಕೂಡ ಅವರ ಆಶ್ರಮ ಇದೆ. ಸಾಧ್ಯ ಆದ್ರೆ ಹೋದವ್ರು ಹೋಗಿ ಬನ್ನಿ. ತುಂಬಾ ದೊಡ್ಡ ತಪಸ್ವಿಗಳವರು, ನಡೆದಾಡುವ ದೇವರು ಅಂತ ಕರೀತಾ ಇದ್ರು. ಆ ಸಂತರ ಹೆಣವನ್ನ ಎತ್ತಬೇಕಾದ್ರೆ, ಆ ಗೋವುಗಳ ಹೆಣವನ್ನ ಎತ್ತಬೇಕಾದ್ರೆ ಅವ್ರು ಒಂದ್ ಮಾತನ್ನ ಹೇಳಿದ್ರು, ಹೀಗಾಗತ್ತೆ ಅಂತ ಗೊತ್ತಿರ್ಲಿಲ್ಲ. ಇಂದಿರಾ ಗಾಂಧಿಯ ಬಗ್ಗೆ ಒಂದು ಮಾತನ್ನ ಹೇಳಿದ್ರು, आपने जो आपने जो किया है वो ठीक नहीं किया है. संतों का तो आपने वध कर दिया, ठीक है, हम माफ कर देते हैं आपको, लेकिन गोमाता का जिन्होंने वध किया है वो भगवान भी माफ नहीं कर सकता, भगवान भी माफ नहीं कर सकता. आज गोपाष्टमी के दिन है, तुम्हारा कुल भी गोपाष्टमी के दिन ही अंत होगा, तुम्हारा कुल भी गोपाष्टमी के दिन अंत होगा ಅಂತ ಶಾಪ ಕೊಟ್ಟಿದ್ರು. ಸಂಜಯ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ಇಂದಿರಾ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ, ರಾಜೀವ್ ಗಾಂಧಿ ಸತ್ತಿದ್ದು ಗೋಪಾಷ್ಟಮಿ. ಮಹಾತ್ಮರ ಶಾಪ. ಸೋ ಕಾಲ್ಡ್ ಎಜುಕೇಟೆಡ್ ಜನಗಳಿಗೆ ಇದರಲ್ಲಿ ನಂಬಿಕೆ ಬರುವುದಿಲ್ಲ, ಇದಕ್ಕೆ ಪ್ರೂಫ್ ಸಿಗುದಿಲ್ಲ. ಯಾಕಂದ್ರೆ ಸೋ ಕಾಲ್ಡ್ ಎಜುಕೇಟೆಡ್ ಒಂದ್ ಎರಡು ಇಂಗ್ಲಿಷ್ ಶಬ್ದ ಕಲ್ತ್ಕೊಂಡು ಭಾರಿ ದೊಡ್ಡ ವಿದ್ವಾಂಸರು ಅಂತ ಹಾರಾಡ್ತಾರೆ ಅವರು.
ಸ್ವಾಮಿ, ಈ ದೇಶ ಮಹಾತ್ಮರ ನಾಡು ಇದು. ಈ ದೇಶ ದೇಗುಲಗಳ ನಾಡು ಇದು. ಇಲ್ಲಿ ಏನೇ ನಡೆದ್ರು ಕೂಡ ಇದು ನಾವು ಹಾಗ್ ಮಾಡ್ತಾ ಇದೀವಿ, ಹೀಗ್ ಮಾಡ್ತಾ ಇದೀವಿ, ಇದು ನಾವು ಅನ್ಕೊಂತೀವಿ ಅಷ್ಟೇ. ಇದೆಲ್ಲದೂ ಭಗವಂತನ ಸಂಕಲ್ಪದ ಜೊತೆಗೆ ನಡೀತಾ ಇದೆ. ನಾನಿವತ್ತು ಬದುಕಿ ನಿಮ್ಮ ಎದುರುಗಡೆ ಇದ್ದಿದ್ದಿದ್ರೆ ಅದು ಭಗವಂತನ ಸಂಕಲ್ಪ. ನಾವು ನೀವು ಒಟ್ಟಿಗೆ ಕುತ್ಕೊಂಡು ಇವತ್ತು ಮಾತಾಡ್ತಾ ಇದ್ರೆ ಅದು ಭಗವಂತನ ಸಂಕಲ್ಪ. ರಾಷ್ಟ್ರೀಯ ಅಭಿಯಾನದಲ್ಲಿ ನಾವೆಲ್ಲ ಒಟ್ಟಿಗೆ ಒಂದಾಗಿ ಹೋಗ್ತಾ ಇದ್ದಿದ್ರೆ ಅದು ಭಗವಂತನ ಸಂಕಲ್ಪ. ಇಡೀ ದೇಶದ ಮೂಲೆ ಮೂಲೆಗಳಲ್ಲಿ ಜೈ ಶ್ರೀರಾಮ್ ಘೋಷಣೆ ಆಗ್ತಾ ಇದ್ರೆ ಅದು ಭಗವಂತನ ಸಂಕಲ್ಪ. ಯಾರೋ ಒಬ್ರು ಕರೆ ಕೊಟ್ಟಿದ್ದ ಸಂಕಲ್ಪ ಅಲ್ಲ, ಭಗವಂತನ ಸಂಕಲ್ಪ. ರಾಷ್ಟ್ರೀಯ ಅಭಿಯಾನದಲ್ಲಿ ಇಡೀ ಹಿಂದೂ ಸಮಾಜ ಜೋಡಿಸ್ಕೊಂಡಿದೆ. ಇದರ ಪರಿಣಾಮವೇ, ಆ ಪರಿಣಾಮ ಹೇಗಾಗ್ತಾ ಇದೆ ನೋಡಿ. ಜಿ ಟ್ವೆಂಟಿ ನಡೀತು, ಮೋದಿಯವರು ಜಗತ್ತಿನಲ್ಲಿ ಓಡಾಡ್ಲಿಕ್ಕೆ ಶುರು ಮಾಡಿದ್ರು. ಜಿ ಟ್ವೆಂಟಿ ಬಂದಾಗ ಆಸ್ಟ್ರೇಲಿಯಾದ ಪ್ರಧಾನಮಂತ್ರಿ ಹೇಳ್ತಾರೆ, Modiji, he is not only the prime minister of government of India, he is our boss. ಜಗತ್ತು ನಮ್ಮ ನೇತೃತ್ವವನ್ನು ಒಪ್ಕೊಳ್ತಾ ಇದೆ, ಭಾರತವನ್ನು ಜಗತ್ತು ಒಪ್ಕೊಳ್ತಾ ಇದೆ, ಭಾರತವನ್ನು ಜಗತ್ತು ಒಪ್ಕೊಳ್ತಾ ಇದೆ. ದೀಪಾವಳಿಗೆ ಜಗತ್ತಿನ ಬೇರೆ ಬೇರೆ ದೇಶದಲ್ಲಿ ರಜೆಯನ್ನು ಕೊಡ್ತಾರೆ. ಅಲ್ಲಿಯ ಪಾರ್ಲಿಮೆಂಟ್ನಲ್ಲಿ ದೀಪವನ್ನ ಹಚ್ಚಿ ದೀಪಾವಳಿಯನ್ನು ಆಚರಣೆ ಮಾಡ್ತಾರೆ, ಗಣೇಶೋತ್ಸವವನ್ನ ಆಚರಣೆ ಮಾಡ್ತಾರೆ, ದುರ್ಗಾ ಪೂಜೆಯನ್ನ ಪಾರ್ಲಿಮೆಂಟ್ ಅಲ್ಲಿ ಆಚರಣೆ ಮಾಡ್ತಾರೆ. ಆದ್ರೆ ನಮ್ಮ ದೇಶದಲ್ಲಿ ಮಾತ್ರ ಇನ್ನು ಹುಚ್ಚು ಇಳಿದಿಲ್ಲ, ಇನ್ನು ಜಾತ್ಯತೀತತೆಯ ಹುಚ್ಚು ಹಾಗೆ ಇದೆ, ಇನ್ನು ಹುಚ್ಚು ಇಳಿದಿಲ್ಲ ನಮಗೆ. ಆ ಹುಚ್ಚು ಕಡಿಮೆ ಮಾಡಬೇಕಾದ್ರೆ ಪ್ರತಿಯೊಂದು ಊರಿನಲ್ಲ, ಪ್ರತಿಯೊಂದು ನಾಲಿಗೆಯಲ್ಲೂ ಜೈ ಶ್ರೀರಾಮ್ ಬರಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.